ಇದು ಹೆಂಗ್ ಬದುಕಲಿಕ್ಕೆ ಸಾಧ್ಯತೆ? ಸಿ ಎಸ್ ಸಿ ಪಿ ವರದಿಯನ್ನ ಇವತ್ತು I A S I P ಇಂಥ ದೊಡ್ಡ ದೊಡ್ಡ ಎಜುಕೇಶನ್ ಕಲ್ತವ್ರೇನು ತಪ್ಪು ಕೊಟ್ರು? ಏನ ಈ ಕಾರ್ಖಾನೆ ಮಾಲೀಕರೆಲ್ಲ ಒಕ್ಕಟ್ಟಾಗಿ ಶುಗರ್ ಲಾಬಿಗೆ ಏನು ಕೇಂದ್ರ ಸರ್ಕಾರ ಮಣದ ಈ ರಿಕವರಿ ಹೆಚ್ಚು ಮಾಡಿತ್ತು. ಉಳಿತ ಸಿ ಎಸ್ ಸಿ ಪಿ ವರದಿ ಕೂಡ ತಪ್ಪು ಕೊಟ್ಟದಕ್ಕಾಗಿ ರೇಟ್ ಕಡಿಮೆ ಆತು. ಯಾಕಂದ್ರೆ ಸರ್ ಏನಾಗೈತೆ ನಮ್ಮ ಪರಿಸ್ಥಿತಿ, ಏಳೆಂಟು ಹತ್ತು ವರ್ಷದಾಗ ಎಲ್ಲಾ ರೇಟ್ಗಳು ಮೂರು ಪಟ್ಟು ಜಾಸ್ತಿ ಆಗ್ಯಾವ. ಒಕ್ಕಲ್ತನ ಖರ್ಚು ಜಾಸ್ತಿ ಆಗ್ಬಿಟ್ಟದ ನಾವು ಬದುಕ. ಇದಕ್ಕೆ ಸಿ ಎಸ್ ಸಿ ಪಿ ವರದಿ ಇದು ಖರ್ಚನ್ನ ಯಾಕೆ ಸರಿಯಾಗಿ ಅಲ್ಲಿ ಖರ್ಚು ಜಾಸ್ತಿ ಆತದ ನಮ್ಮ ಬೆಳಿಗ್ಗೆ ರೇಟು ಹೆಚ್ಚು ಬರ್ಬೇಕಿಲ್ಲ. ಅದ್ರ ಪ್ರಕಾರ ಇವತ್ತು ಐದೂವರೆ ಸಾವಿರ ರೂಪಾಯಿ ಕಬ್ಬಿನ ಬಿಲ್ ಬರ್ಬೇಕ. ಎಲ್ಲಾ ರೇಟ್ ಹೆಚ್ಚಾದದ್ ನೋಡ್ತಂದ್ರ ನಾವು ನಾವ್ನ ಇನ್ನು ಕಾರ್ಖಾನೆಯವ್ರ ಜೊತೆ ಜಗಾಡ್ಕೋತ ಕೂತ್ರೆ ನ್ಯಾಯ ಆಗೋದಿಲ್ಲ ಅಂತೇಳಿ ನಾವು ನಾಲ್ಕೂವರೆ ಸಾವಿರಕ್ಕೆ ಹೋಗಿ ಮೂರುವರೆ ಸಾವಿರಕ್ಕೆ ಬಂದು ನಾವು ಕೇಳೋದು ಬಿಟ್ಟು ಇಟ್ಟಾರ ಕೊಟ್ಟಾರಲ್ಲ ಅಂತೇಳಿ. ಇದಕ್ಕೂ ಕೂಡ ಅವರ ಈ ವಿಷಯದಾಗ ಎಲ್ಲಾರು ಅವ್ರು ಒಕ್ಕಟ್ಟಾಗ್ಯಾರ. ಕಣಿವಾರ ಅಂತ ಅದ್ ಹೇಳ್ರಿ, ಅವ್ರು ಯಾವ ಪಕ್ಷದಾಗ ಇರ್ಲಿ ಇದ್ರೊಳಗೆಲ್ಲ ಒಕ್ಕಟ್ಟಾಗ್ಯಾರ ಅವ್ರು. ಇದು ಬಿಸ್ನೆಸ್ ಇದು ಬೇರೆನ ಅದಾರ ಅವ್ರ ವೋಟಿಂಗ್.
ಹೇಳ್ಬೇಕಾದ್ರ ಹೋದ ವರ್ಷ ಒಂದು ಫ್ಯಾಕ್ಟ್ರಿ ಅವರು ಮೂರ್ ಸಾವಿರ ಮೂರ್ ಸಾವಿರ ಒಂದೂರ್ ತನಕ ರೇಟ್ ಕೊಟ್ಟಾರ ಹೋದ ವರ್ಷ. ಅದ್ರ ಬಳಕೆ ಎಫ್ ಆರ್ ಪಿ ಕೊಟ್ಟಾರ ಸೆಂಟ್ರಲ್ ಗೌರ್ಮೆಂಟ್. ಅದರಿಂದ ಮೂರರಿಂದ ಮೂರುವರೆ ನೂರು ರೂಪಾಯಿ ಹೆಚ್ಚಾಗೈತಿ. ಅಷ್ಟ ಲೆಕ್ಕ ಹೋಗ್ರಿ ನೀವು. ಮೂರ್ ಸಾವಿರದ ಒಂದೂರ ಮೂರ್ನೂರ ಐವತ್ತು ರೂಪಾಯಿ ಕೂಡ್ಸ್ರಿ ಎಷ್ಟಾಗೈತಿ? ಮೂರ್ ಸಾವಿರದ ನಾಲ್ಕುನೂರ ಐವತ್ತು ಕೊಡ್ರಿ, ನಾವು ರೈತರಿಗೆ ಬಗೆಹರಿಸ್ತಾರ. ಐದ್ನೂರು ಬೇಡ, ಅಟ್ಟಾರ ಕೊಡ್ರಿ. ಎಲ್ಲ ಸರ್ಕಾರ ಕೊಟ್ಟಿದ್ದು, ಎಫ್ ಆರ್ ಪಿ ಕೊಟ್ಟಿದ್ದು ನೀವೇ ಇಟ್ಕೊಳ್ಳೋರ್ನ ನೀವೇ ಇಟ್ಕೊಂಡ್ರೆ ಬದುಕ್ಬೇಕು ಹೆಂಗ? ಕಬ್ಬನ ರೈತರ.
ರಿಕವರಿ ನಮಗ್ ಮೋಸ ಮಾಡ್ಯಾರ. ಅದೇ ಈ ಎಫ್ ಆರ್ ಪಿ ಬರೋಕ್ಕಿಂತ ಪೂರ್ವದಲ್ಲಿ ಹನ್ನೊಂದು ಅರವತ್ತು ಎಪ್ಪತ್ತು ರಿಕವರಿ, ಹನ್ನೆರಡು ಮಟ್ಟ ನಮ್ಮ ರಿಕವರಿ ಇರ್ತಿತ್ತು. ಈಗ ಯಾವಾಗ ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಮೇಲೆ ನೀವು ದರ ಕೊಡ್ರಿ ಅಂದಾರೋ ಅದನ್ನ ತಂದು ಹತ್ತು ಅರವತ್ತು ಎಪ್ಪತ್ತಕ್ಕೆ ನಿಲ್ಸಾರ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕ. ಅಂದ್ರೆ ರಿಕವರಿ ಮಾಡುವಂಥದ್ದು ಅವ್ರ ಕೈಯಾಗಿದೆ. ಈಗ ಒಂದ್ ಸ್ವಲ್ಪ ತೂಕದಾಗ ಕೆಲವೊಂದು ಕಾರ್ಖಾನೆ ಅವರು ಸುಧಾರಣೆ ಆಗ್ಯಾರ, ಅಲ್ಲಿ ನಮ್ಮ ರೈತರು ಸುಧಾರಣೆ ಆಗ್ಯಾರ. ಯಾಕಂದ್ರೆ ಹೊರ ಕಾರ್ಖಾನೆಗಳ ಪ್ರೈವೇಟ್ ವೇಬ್ರಿಡ್ಜ್ ಬಂದಾವ, ಅಲ್ಲಿ ತೂಕ ಮಾಡಿಕೊಂಡು ಹೋಗಿ ಅಲ್ಲಿ ಅವರಿಗೆ ಜಗಳ ತೆಗೆಯುವಂತ ಪ್ರವೃತ್ತಿ ನಮ್ಮ ರೈತರಲ್ಲಿ ಬಂದದ. ಅದಕ್ಕೆ ಈಗ ಏನ್
ಒಂದು ಸಲ ರೈತ ಹೊರಗಡೆ ಬಂದ್ರೆ ಅದನ್ನ ಫಲ ತಗೊಂಡೇ ತಿರೋ ತನಕ ಒಳಗೆ ಹೋಗುದಿಲ್ಲ ಅಂತಕ್ಕಂಥ ಗಟ್ಟಿ ಸಂದೇಶ. ಹಂಗೆ ಎಲ್ಲರಿಗೂ ಎಚ್ಚರಿಕೆ ಆಗ್ಲಕತ್ತೈತ್ಲ. ನೀವು ಪುಣ್ಯಾತ್ಮರು ಗಟ್ಟಿ ಆಗ್ಬೇಕು. ನಿಮ್ಮ ಕಳಕಳಿ ಏನಂತ ಹೇಳ್ತಾನೆ ನನಗ ಲಕ್ಕಪ್ಪ ಸರ್ ಹೇಳಿದ್ರಿ ಬರೋ ಕಾಲಕ್ಕ ಮತ್ತೆ ಹಿಂಗೆ ಮೊದಲಾಗ ನಾವು ಮಾಡಿದಕ್ಕರೆ ಹಿಂದ್ ಸುಟ್ಕೇಸ್ ತಗೊಂಡು ಹೋಗ್ಬಿಟ್ರು ಅಂತಕ್ಕಂಥದನ್ನ. ಆದ್ರೆ ಇವತ್ತು ನಾನು ಐದು ದಿವಸ ಆತ್, ಒಂದು ಹತ್ತು ದಿವಸ ಆತ್ ನೋಡ್ತಾ ಇದ್ದೀನಿ. ನಮ್ ಚುನ್ನಪ್ಪ ಪೂಜಾರಿ ಅವ್ರನ್ನ, ಪಡಸಲಿಗೆ ಗುರುಗಳನ್ನ, ನಮ್ಗೆ ಯಾವ್ದು ಒಂದು ರೂಪಾಯಿನೂ ಬೇಕಾಗಿಲ್ಲ ಅಂತಕ್ಕಂಥ ಮಾತನ್ನ. ಇದು ಪುಣ್ಯಾತ್ಮರ ನಿಜವಾಗಿ ನಿಸ್ವಾರ್ಥವಾಗಿ ಈ ನ್ಯಾಯವನ್ನ ರೈತರಿಗೆ ಕೊಡಿಸಲಾಗಿ ಯಾರು ದುಡಿತೀವಿ ಪುಣ್ಯಾತ್ಮರ, ನಿಮ್ಮ ಮನೆಯಾಗ ಭಾಗ್ಯದ ಲಕ್ಷ್ಮಿ ವಾಸ ಮಾಡ್ತಾಳೆ ನಿಮ್ಮ ಮನೆಯಾಗ. ಇದು ನಿಸ್ವಾರ್ಥ ಸೇವೆ. ಯಾಕಂದ್ರೆ ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಕೂಡ ಪುಣ್ಯಾತ್ಮರೇ ತನಗ ಸಂಬಳದೊಳಗ ನಲವತ್ತು ರೂಪಾಯಿ ಹೆಚ್ಚಾಯ್ತು ಅಂತ ತಿಳ್ಕೊಂಡು ಪಾರ್ಲಿಮೆಂಟ್ ಪತ್ರ ಬರೀತಾನ, ಈ ನಲವತ್ತು ರೂಪಾಯಿ ಕಡಿಮೆ ಮಾಡ್ರಿ ಅಂತಕ್ಕಂಥ ಮಾತನ್ನ. ಇವತ್ತು ಪಂಚಾಯತಿಗೆ ಆರಿಸಿ ಬಂದವ ಸಹಿತ ಹೇಳುದಿಲ್ಲ ಕಡಿಮೆ ಮಾಡ್ರಿ ಅಂತ ತಿಳ್ಕೊಂಡು. ಅದಕ್ಕೆ ದಯವಿಟ್ಟು ಬಂಧುಗಳೇ, ನಮ್ಮನಾಡ್ತಕ್ಕಂಥ ಸರ್ಕಾರಗಳು, ನಮ್ಮನಾಡ್ತಕ್ಕಂಥ ನಾಯಕರುಗಳು ಬಂಧುಗಳೇ, ನಿಜವಾಗಿ ರೈತನ ಕಳಕಳಿಯನ್ನ, ರೈತನ ಕೂಗನ್ನ ಅರ್ಥ ಮಾಡಿಕೊಂಡು, ಯಾಕಂದ್ರೆ ಮುಂದೆ ರೈತ ಬೇಕು ನಿಮಗೆ. ಇದೊಂದೇ ಅಲ್ಲ, ಇವತ್ತು ಅಕಸ್ಮಾತ್ ರೈತ ಕಣ್ಣೀರ್ ಹಾಕಿದಂದ್ರ ಆ ಶಾಪ ನಿಮಗೆ ತಟ್ಲಾರ್ದ ಹೋಗುದಿಲ್ಲ ಅಂತಕ್ಕಂಥದ್ದು ಕೂಡ ತಮಗೆಲ್ಲ ಗೊತ್ತಿರ್ತಕ್ಕಂಥ ಪ್ರಸಂಗ ಇತ್ತು. ಅದಕ್ಕೆ ಬಂಧುಗಳೇ, ನಿಜವಾಗಿರ್ತಕ್ಕಂಥ ಪರಮಪೂಜ್ಯ ಜ್ಞಾನಯೋಗಿ ಶತಮಾನದ ಸಂತ ಸಿದ್ದೇಶ್ವರಪ್ಪಗಳು ರೈತ ಅಂದ್ರೆ ಜೀವಂತ ದೇವರು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ರು ಪುಣ್ಯಾತ್ಮರು, ಜೀವಂತ ದೇವರು ಅಂತ ರೈತ ಪುಣ್ಯಾತ್ಮರೇ ಏನ್ ಕೇಳ್ತಾರೆ ಆಗಲೇ ಪುಣ್ಯಾತ್ಮರು ಅಂಕಲಿಗೆ ಅಪ್ಪಗಳು ಹೇಳಿದಂಗ, ನಾವು ನಿಮ್ಮಲ್ಲಿ ಭಿಕ್ಷೆಯನ್ನು ಕೇಳ್ತಾ ಇದ್ದಿಲ್ಲ. ನಾವು ನಮ್ಮ ಬೆವರ ಹನಿಯನ್ನು ಸುರಿಸಿ ನಮ್ಮ ಎಲ್ಲ ಹರ್ಕೊಂಡು ನಾವು ಕಿಸಿಯ ದುಡ್ಡು.